ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಾ ಇರುವವರು, ಇದರ ಜೊತೆಗೆ ಸಾಲದ ಸುಳಿಯಲ್ಲಿ ಕೂಡ ಸಿಲುಕಿಕೊಂಡು ಜೀವನವೇ ನಡೆಸಲು ಆಗದೆ ಒದ್ದಾಡುತ್ತಿರುವ ಸಾಕಷ್ಟು ಜನರಿಗೆ ಈ ಪುಟ್ಟ ಪರಿಹಾರ ತಂತ್ರವನ್ನು ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಅದರ ಪ್ರಕಾರ ನೀವು ಈ ತಂತ್ರವನ್ನು ಮಾಡಿದ್ದೇ ಆದಲ್ಲಿ ಕೋಟಿ ಸಾಲ ಇದ್ದರೂ ಕೂಡ ಪರಿಹಾರ ಆಗುತ್ತದೆ. ದುಡ್ಡು ಕಾಸು ವಿಚಾರದಲ್ಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಯಾವ ನಿಯಮಗಳನ್ನು ಪಾಲಿಸಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook ಪೇಜನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಫಾಲೋ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪೇಜಿಗೆ ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗತ್ತೆ. ಹಾಗೂ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಯಾರಿಗಾದರೂ ದುಡ್ಡು ಕಾಸಿನ ವಿಚಾರದಲ್ಲಿ ಸಾಲದ ಸಮಸ್ಯೆಗಳು ಹೆಚ್ಚಾಗಿದ್ದಲ್ಲಿ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನುವುದಾದರೆ ಈ ಪುಟ್ಟ ತಂತ್ರ ಶುಕ್ರವಾರದ ದಿವಸ ಬೆಳಗಿನ ಜಾವ ಆರು ಮೂವತ್ತರಿಂದ ಏಳು ಮೂವತ್ತರ ಒಳಗಾಗಿ ಮಾಡಿಕೊಳ್ಳಿ. ಧನಾಕರ್ಷಣೆ ಆಗುವಂತಹ ಯಂತ್ರವೇ ಧನಾಕರ್ಷಣ ವಶೀಕರಣ ಯಂತ್ರ. ಈ ಯಂತ್ರವನ್ನು ಮನೆಯ ಪೂರ್ವ ದಿಕ್ಕಿನಲ್ಲಿರುವಂತಹ ದೇವರ ಕೋಣೆಯಲ್ಲಿ ಇಡಬೇಕು. ಒಂದು ವೇಳೆ ದೇವರ ಮನೆ ಪೂರ್ವ ದಿಕ್ಕಿನಲ್ಲಿ ಇಲ್ಲ ಅನ್ನುವುದಾದರೆ ಒಂದು ಕನ್ನಡಿಯನ್ನು ದೇವರ ಮನೆಯ ಮುಂದೆ ಇಡಬೇಕು. ಒಂದು ಬಿಳಿಯ ಬಟ್ಟೆಯ ಮೇಲೆ ಧನಾಕರ್ಷಣ ವಶೀಕರಣ ಯಂತ್ರವನ್ನು ಮೊದಲು ಇಡಬೇಕು. ತದನಂತರ ಮೂರು ಇಡೀ ಅಕ್ಕಿಯನ್ನು ಹಾಕಬೇಕು. ಎರಡು ಅಚ್ಚು ಬೆಲ್ಲವನ್ನು ಇಡಬೇಕು. ಒಂದು ರೂಪಾಯಿ ನಾಣ್ಯ ಮೂರು, ಎರಡು ರೂಪಾಯಿ ನಾಣ್ಯ ಮೂರು ಮತ್ತು ಒಂದು ರೂಪಾಯಿ ನಾಣ್ಯ ಮೂರು ಇಷ್ಟನ್ನು ಒಳಗಡೆ ಹಾಕಿ ಗಂಟು ಹಾಕಿ ಕಟ್ಟು ಹಾಕಿ ಮನೆಯಲ್ಲಿರುವಂತಹ ಸಮಸ್ಯೆಗಳು, ಸಾಲ ಬಾಧೆಯ ಸಮಸ್ಯೆಗಳು, ವ್ಯಾಪಾರದ ಅಭಿವೃದ್ಧಿಯನ್ನು ಆಗಬೇಕು ಅನ್ನುವುದಾದರೆ ಎಲ್ಲವನ್ನು ಬೇಡಿಕೊಂಡು ಎಲ್ಲವೂ ನಿವಾರಣೆ ಆಗಬೇಕು, ಹಣಕಾಸಿನ ಸಮಸ್ಯೆಗಳು ಕಳೆದು ಶೀಘ್ರ ಧನವಂತರಾಗಬೇಕು ಅಂತ ಪ್ರಾರ್ಥಿಸಿಕೊಂಡು ಮನೆಯ ದೇವರನ್ನು ನೆನೆಯುತ್ತಾ ಆ ಮುಡಿಪನ್ನು ಒಂದು ದಿನ ಅಲ್ಲಿಯೇ ಬಿಡಬೇಕು. ಮರುದಿನ ಬೆಳಿಗ್ಗೆ ಎದ್ದು ಸಿಹಿ ಪೊಂಗಲನ್ನು ಮಾಡುವ ಸಮಯದಲ್ಲಿ ಆ ಎರಡಚ್ಚು ಬೆಲ್ಲದ ಜೊತೆಗೆ ಅಕ್ಕಿಯನ್ನು ಬಳಸಬೇಕು. ಮೊದಲನೇ ಸಿಹಿ ಪೊಂಗಲಿನ ತುತ್ತನ್ನು ತೆಗೆದುಕೊಂಡು ಗೋಮಾತೆಗೆ ಅರ್ಪಿಸಬೇಕು. ಇನ್ನು ಐದು ರೂಪಾಯಿ ನಾಣ್ಯ, ಎರಡು ರೂಪಾಯಿ ನಾಣ್ಯ, ಒಂದು ರೂಪಾಯಿ ನಾಣ್ಯಗಳನ್ನು ತುಂಬ ಕಡುಬಡವರಿಗೆ ನೀವೇ ಸ್ವತಃ ಹೋಗಿ ದಾನ ಮಾಡಬೇಕು. ಈ ರೀತಿ ಮಾಡಿ ಖಂಡಿತವಾಗಿಯೂ ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಇನ್ನು ಧನಾಕರ್ಷಣ ವಶೀಕರಣ ಯಂತ್ರ ಎಲ್ಲಿ ಸಿಗುತ್ತೆ ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ, ಅವರು ನಿಮಗೆ ಆ ಯಂತ್ರವನ್ನು ಸಿದ್ಧಿ ಮಾಡಿಕೊಡುತ್ತಾರೆ ಅಂತ ಹೇಳುತ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರದ ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡುತ್ತೇವೆ. ಧನ್ಯವಾದಗಳು.